ಏನು ಮಾತಾಡ್ತೀವಿ ಅದು ನಮ್ಮ ನಡೆ ನುಡಿ ಸಂಸ್ಕಾರ ತೋರಿಸ್ತೈತಿ, ಸರಿ ಅಲ್ಲ ಅದು. ಮೊದಲೇದು ಡಿ ಕೆ ಶಿವಕುಮಾರ್ ಅವರು ರಾಷ್ಟ್ರ ವಿಭಜನೆ ಮಾತಾಡಿದ್ದು ಸರಿಯಲ್ಲ.
ಸುರೇಶ್ ಸುರೇಶ್
ಸುರೇಶ್ ಸುರೇಶ್ ಅವರು ರಾಷ್ಟ್ರ ವಿಭಜನೆ ಬಗ್ಗೆ ಯಾಕೆ ಬಾಯ್ತಪ್ಪಿ ಇಲ್ಲ ನಂದು ತಿರುಚಾರ ಅಂತ ತಿಳ್ಕೊಂಡು ಹೇಳ್ತಾರೆ, ನಮಗೆ ಗೊತ್ತಿಲ್ಲ. ಆನಂತರ ಗುಂಡಿಟ್ಟು ಕೊಲ್ಲುವುದು ಡಿಕ್ಟೇಟ್ರ್ ಇರುವಂಥ ಸರ್ಕಾರಗಳು ಸಾಕಷ್ಟು ಅದಾವ ಜಗತ್ತಿನೊಳಗೆ. ಅಲ್ಲಿ ಸಹಿತ ಒಮ್ಮೆ ನೇರವಾಗಿ ಗುಂಡಿಟ್ಟು ಕೊಲ್ತೀವಿ ಅಂತ ಹೇಳಂಗಿಲ್ಲ. ಅದನ್ನು ತಪ್ಪು ಸಾಬೀತು ಮಾಡ್ಬೇಕೈತಿ. ಸಾಬೀತು ಮಾಡಿದ್ರೊಳಗೆ ಶಿಕ್ಷಾ ಕೊಡೋದು, ಗುಂಡೇಟು ಹಾಕೋದು, ಗಲ್ಲು ಏರ್ಸೋದು ಇರ್ತೈತಿ. ಮತ್ತು ಈಶ್ವರಪ್ಪನವ್ರ ಕೈಯಾಗ ಏನು ಹೊಸ ಅಸ್ತ್ರ ಕೊಟ್ಟರೆ ಗೊತ್ತಿಲ್ಲ, ಮತ್ತು ಅವ್ರು ಗುಂಡಿಟ್ಟು ಕೊಲ್ಬೇಕಂತೇಳಿ ಹೇಳ್ಯಾರ. ಈಗ ನಮ್ಮ ಮುಖ್ಯಮಂತ್ರಿ ಇವತ್ತು ಹೇಳಿದ್ದಾರೆ, ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ತಿಳ್ಕೊಂಡು.
ಕೇಸ್ ಆಗಿದೆ.
ಯಾರೇ ಮಾತಾಡಲಿ, ಯಾವ ಪಕ್ಷದವ್ರು ಮಾತಾಡಲಿ, ಇಂಥವಕ್ಕೆ ಕಡಿವಾಣ ಹಾಕಬೇಕು. ಇದು ಸರಿಯಲ್ಲ. ಸಮಾಜದಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ಬೇಕು ನಾವು. ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ಲಕತ್ತಿದ್ದೀವಿ, ಇದಾಗಬಾರ್ದು.
ಸರ್, ಈಗ ಹಟ್ಟಿ.